ತುಂಬ ವರ್ಷದಿಂದ ಶುಗರ್ ಇದೆ, ಕಂಟ್ರೋಲಿಗೆ ಬರ್ತಾ ಇಲ್ಲ, ಏನು ಮಾಡೋದು? ಅಥವಾ ಇದೀಗಷ್ಟೇ ಟೆಸ್ಟ್ ಮಾಡಿದ್ವಿ, ಪ್ರೀ ಡಯಾಬಿಟಿಕ್ ಇದೆ, ಅದನ್ನು ಯಾವ ರೀತಿ ರಿವರ್ಸ್ ಮಾಡ್ಕೊಳ್ಬೋದು? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಲೈನ್ ಟು ಲೈನ್ ನೀವು ಇದನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ, ಶುಗರ್ನ ರಿವರ್ಸ್ ಮಾಡ್ಬೋದು, ವ್ಯಾಲ್ಯೂಸ್ನ ನಾರ್ಮಲ್ ರೇಂಜ್ಗೆ ತೊಗೊಂಡು ಬಂದು ಇಡ್ಬೋದು. ಶುಗರ್ ಹೈ ಆದರೂ ಕಷ್ಟ, ಲೋ ಆದರೂ ಕಷ್ಟ. ಹೈ ಆಗಿರೋರು ಮತ್ತು ಲೋ ಆಗಿರೋರು ಇಬ್ಬರೂ ಕೂಡ ಈಗ ನಾನು ಹೇಳೋದನ್ನ ಕಾಮನ್ ಆಗಿ ಫಾಲೋ ಮಾಡಬೇಕಾಗುತ್ತೆ. ಅದಾದಮೇಲೆ ಹೈ ಶುಗರ್ ಇದ್ರೆ ಏನು ಮಾಡಬೇಕು, ಲೋ ಶುಗರ್ ಇದ್ರೆ ಏನು ಮಾಡಬೇಕು ಅಂತ ಇಂಡಿವಿಜುವಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಪ್ರತಿದಿನ 1 ಅವರ್ ವಾಕ್ ಮಾಡಲೇಬೇಕು, ಅಥವಾ ಯೋಗ, ಮೆಡಿಟೇಷನು, ಪ್ರಾಣಾಯಾಮ ಈ ರೀತಿ ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟಿನ ಇಟ್ಕೊಳ್ಳಿ. ಯಾಕಂದರೆ ಸ್ಟ್ರೆಸ್ಸಿಂದನೂ ಕೂಡ ಶುಗರು ಇನ್ಕ್ರೀಸ್ ಆಗುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ 3 ಲೀಟ್ರಷ್ಟು ನೀರು ಕುಡಿಲೇಬೇಕು. 7ರಿಂದ 8 ಗಂಟೆಗಳ ಕಾಲ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ವರ್ಷದಲ್ಲಿ 2 ಸಲ ಆದರೂ ಕಣ್ಣು ಡಾಕ್ಟರ್ನ ಭೇಟಿ ಮಾಡಿ ನಿಮ್ಮ ಕಣ್ಣನ್ನ ಟೆಸ್ಟ್ ಮಾಡಿಸ್ಕೋಬೇಕು. ಒಳ್ಳೆ ಚಪ್ಪಲಿ ಮತ್ತೆ ಶೂಗಳನ್ನ ಹಾಕ್ಬೇಕು. ಯಾಕೆ ಅಂತಂದ್ರೆ ಏನಾದರೂ ಗಾಯ ಆಯಿತು ಅಂತಂದ್ರೆ ಶುಗರ್ ಪೇಷಂಟ್ಗಳಿಗೆ ಗ್ಯಾಂಗ್ರೀನ್ ಆಗುತ್ತೆ. ಅದನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಕಾಲ್ನೇ ಕಟ್ ಮಾಡುವಂತಹ ಸಂಭವ ಬರುತ್ತೆ. ಹಾಗಾಗಿ ಚಿಕ್ಕ ಪುಟ್ಟ ಗಾಯ ಆಯ್ತು ಅಂತ ತಿಳ್ಕೊಳ್ಳಿ, ಅದ್ರ ಪಾಡಿಗೆ ಅದೇ ವಾಸಿ ಆಗೋಗುತ್ತೆ ಅಂತ ಸುಮ್ಮನಿರಕ್ ಹೋಗ್ಬೇಡಿ. ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಇಂಜೆಕ್ಷನ್ ತಗೊಳ್ಳಿ. 6 ತಿಂಗಳಿಗೆ ಒಂದ್ಸಲಿ ಆದ್ರೂ ನೀವು ಕಂಪಲ್ಸರಿ ಬಾಡಿ ಚೆಕಪ್ ಮಾಡಿಸ್ಲೇಬೇಕು. ನಿಮ್ ಶುಗರ್ ವ್ಯಾಲ್ಯೂಸ್ನ ಆಗಿಂದಾಗೆ ಮಾನಿಟರ್ ಮಾಡ್ತಾನೆ ಇರಬೇಕು. ಪ್ರತಿದಿನ ಮಿಸ್ ಮಾಡದೆ ಮೊಳಕೆ ಕಾಳುಗಳನ್ನ ಮಾಡ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ತಿನ್ನಿ. ಪ್ರತಿದಿನ ರಾತ್ರಿ ಡ್ರೈ ಫ್ರೂಟ್ಸು, ನಟ್ಸು, ಸೀಡ್ಸ್ಗಳನ್ನೆಲ್ಲ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ತಿನ್ನಿ. ಯಾವ್ದಾದ್ರೂ ಡ್ರೈ ಫ್ರೂಟ್ಸ್ಗಳಲ್ಲಿ ಜಾಸ್ತಿ ಶುಗರ್ ಇದೆ ಅಂತ ಅನ್ಸಿದ್ರೆ, ಸ್ವೀಟ್ ಇತ್ತು ಅಂತಂದ್ರೆ ಅದನ್ನ ನೀವು ಉಪಯೋಗಿಸಕ್ ಹೋಗ್ಬೇಡಿ. ಸೋರೆಕಾಯಿ ಜ್ಯೂಸು, ಮೂಲಂಗಿ ಜ್ಯೂಸು, ಕುಂಬಳಕಾಯಿ ಜ್ಯೂಸು, ಹಾಗಲಕಾಯಿ ಜ್ಯೂಸು ತುಂಬಾ ಒಳ್ಳೇದು. ಹಣ್ಣುಗಳು ಅಂತ ಬಂತು ಅಂತಂದ್ರೆ ಸೀಬೆ ಹಣ್ಣು, ಸೇಬು, papaya, orange, kiwi fruit, avocado, star fruits, ದಾಳಿಂಬೆ, ಆಮ್ಲ, ನೇರಳೆ ಹಣ್ಣು, ನಿಂಬೆ ಹಣ್ಣು, ಡ್ರ್ಯಾಗನ್ ಫ್ರೂಟ್ಸು, ಮಸ್ಕ್ ಮಿಲನು, ಚಕ್ಕೋತ ಇದೆಲ್ಲ ತುಂಬಾ ಒಳ್ಳೇದು. ಶುಗರ್ ಪೇಷಂಟ್ಗಳು ಕಂಪಲ್ಸರಿ ಡೈಲಿ ಸ್ಟ್ರಿಂಗ್ ಬೀನ್ಸ್ಗಳನ್ನ ತಿನ್ನಿ. ಯಾಕೆ ಅಂತಂದ್ರೆ ಇದರಲ್ಲಿ ಕ್ರೋಮಿಯಂ ಮತ್ತೆ ವನಾಡಿಯಂ ಅಂತ ಇದೆ. ಇದು ನಿಮ್ಮ ಶುಗರ್ ವ್ಯಾಲ್ಯೂಸ್ನ ಮೇಂಟೈನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೂಪ್ ಆದ್ರೂ ಮಾಡ್ಕೊಳ್ಳಿ, ಹಸಿ ಆದ್ರೂ ತಿನ್ನಿ, ಪಲ್ಯ ಆದ್ರೂ ಮಾಡ್ಕೊಳ್ಳಿ, ಅಥವಾ ನೀರೊಳಗಡೆ ಬೇಯಿಸ್ಕೊಂಡಾದ್ರೂ ಕುಡೀರಿ, ಬಟ್ ಇದು ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಬೆಂಡೆಕಾಯಿ, ಸೌತೆಕಾಯಿ, ಸೋರೆಕಾಯಿ, ಕಾಲಿಫ್ಲವರು, ಬ್ರೊಕಾಲಿ, ಟೊಮ್ಯಾಟೊ, ಮಶ್ರೂಮು, ಗೆಣಸು, ಗೆಡ್ಡೆಕೋಸು ಇದೆಲ್ಲ ತುಂಬಾ ಒಳ್ಳೇದು. ಸೊಪ್ಪು ಅಂತ ಬಂದ್ರೆ ಪಾಲಕು, ಮೆಂತೆ, ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಮತ್ತೆ ಇನ್ನಿತರ ಸೊಪ್ಪುಗಳು. ಶುಗರ್ ಪೇಷಂಟ್ಗಳು ಯಾವತ್ತೂ ಖಾಲಿ ಹೊಟ್ಟೆಲಿ ಬರೀ ಹಣ್ಣುಗಳನ್ನ ತಿನ್ನಕ್ ಹೋಗ್ಬೇಡಿ. ಅದ್ರ ಜೊತೆಗೆ ನಟ್ಸು, ಸೀಡ್ಸ್ಗಳನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನಿ. ಖಾಲಿ ಹೊಟ್ಟೆಲಿ ನೀವೇನಾದ್ರೂ ಬರೀ ಹಣ್ಣನ್ನ ತಿಂದ್ರೆ ಶುಗರ್ ಸ್ಪೈಕು ತುಂಬಾ ಫಾಸ್ಟ್ ಆಗಿ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಆದ್ಮೇಲೆ ಮಿನಿಮಮ್ ಅಂದ್ರೂ 15 ನಿಮಿಷ ವಾಕ್ ಮಾಡಿ. ನಿಮ್ಮ ಮನೆ ಒಳಗಡೆ ಆದ್ರೂ ಮಾಡಿ, ಎಲ್ಲಾದ್ರೂ ಮಾಡಿ, ಪರವಾಗಿಲ್ಲ. ಇದರಿಂದ ಶುಗರ್ ಜಾಸ್ತಿ ಆಗೋದು ತಡೆಗಟ್ಬೋದು. ರಾತ್ರಿ ಆದಷ್ಟು ನೀವು 7 ಗಂಟೆ ಒಳಗಡೆನೆ ಊಟ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಮಲ್ಕೊಳ್ಳೋದಕ್ಕೂ ಊಟಕ್ಕೂ ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ 2ರಿಂದ 3 ಗಂಟೆ ಗ್ಯಾಪ್ ಇರಬೇಕು. ಹೈ ಶುಗರ್ ಇರಲಿ, ಲೋ ಶುಗರ್ ಇರಲಿ, ಏನ್ ತಿನ್ಬಾರ್ದು ಅಂತ ಹೇಳ್ತೀನಿ ಇವಾಗ. ಜಂಕ್ ಫುಡ್ಗಳನ್ನ ತಿನ್ಬೇಡಿ, ಪ್ರಿಸರ್ವೇಟಿವ್ ಫುಡ್ಗಳನ್ನ ತಿನ್ಬೇಡಿ.
ತುಂಬಾ ಡೀಪ್ ಆಗಿ ಫ್ರೈ ಮಾಡಿರುವಂತಹ ಆಯಿಲ್ ಫುಡ್ಗಳನ್ನ ತಿನ್ನಕ್ ಹೋಗ್ಬೇಡಿ. ಆಮೇಲೆ ಶುಗರಿ ಫುಡ್ಗಳನ್ನ ತಿನ್ಬೇಡಿ, ಶುಗರಿ ಡ್ರಿಂಕ್ಸ್ಗಳನ್ನ ತಗೋಬೇಡಿ, ಸ್ವೀಟ್ಸ್ಗಳನ್ನ ತಿನ್ಬೇಡಿ, ಪ್ಯಾಕೇಜ್ ಫುಡ್ಗಳನ್ನ ತಿನ್ನಕ್ ಹೋಗ್ಬೇಡಿ, ಪ್ಯಾಕೇಜ್ ಡ್ರಿಂಕ್ಸ್ಗಳನ್ನ ತಗೋಬೇಡಿ, ಆಮೇಲೆ ಸಾಸ್ಗಳನ್ನ ತಗೋಬೇಡಿ. ಇದರಲ್ಲಿ ತುಂಬಾ ಫ್ಯಾಟು ಮತ್ತೆ ಶುಗರು ಜಾಸ್ತಿ ಇರುತ್ತೆ. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ನಮ್ಮ ಬ್ಲಡ್ ಶುಗರ್ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಬೇಕು ಅಂದ್ರೆ ಕೆಲವೊಂದೊಂದು ವೈಟಮಿನ್ಸು, ಮಿನರಲ್ಸು ತುಂಬಾ ಇಂಪಾರ್ಟೆಂಟು. ಅದು ಯಾವುದು ಅಂತ ಅಂದ್ರೆ chromium, magnesium, vitamin B12, vitamin D, vitamin A, vitamin C, vitamin K, vitamin E, ಇದೆಲ್ಲವೂ ಕೂಡ ಡೆಫಿಷಿಯನ್ಸಿ ಆಗದೆ ಇರೋ ರೀತಿ ನೀವು ನೋಡ್ಕೊಳ್ಳಿ. ಲೋ ಶುಗರ್ ಆದ್ರೆ ಅದನ್ನ ಹೈಪೋಗ್ಲೈಸಿಮಿಯಾ ಅಂತಾರೆ, ಹೈ ಶುಗರ್ ಆದ್ರೆ ಹೈಪರ್ ಗ್ಲೈಸಿಮಿಯಾ ಅಂತ ಕರೀತಾರೆ. ಮೊದಲನೇದಾಗಿ ಇವಾಗ ಲೋ ಶುಗರ್ ಆಗೋಯ್ತು ಅಂದ್ರೆ ನಿಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ ಹೇಳ್ತೀನಿ. ತುಂಬಾ ನಡುಕ ಉಂಟಾಗುತ್ತೆ, ಹಾರ್ಟ್ ಬೀಟು ಜಾಸ್ತಿ ಆಗುತ್ತೆ, ಹಾರ್ಟ್ ರೇಟು ತುಂಬಾ ಫಾಸ್ಟ್ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ಬೆವರು ತುಂಬಾ ಬರುತ್ತೆ, ಕನ್ಫ್ಯೂಷನ್ಸ್ ತುಂಬಾ ಇರುತ್ತೆ, ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ತುಂಬಾ ಡಿಸಿನೆಸ್ ಅಂತ ಅನ್ಸುತ್ತೆ, ತುಟಿ ನಾಲ್ಗೆ ಕೆನ್ನೆ ಜುಮ್ ಅಂತ ಅನ್ಸುತ್ತೆ, ಬ್ಲರ್ ಆಗುತ್ತೆ, ಮಾತಲ್ಲಿ ಸ್ಪಷ್ಟತೆ ಇರಲ್ಲ, ಕೊನೆದಾಗಿ ಪ್ರಜ್ಞೆ ಕಳ್ಕೊಂತಾರೆ. ಇದನ್ನ ನೀವೇನಾದ್ರೂ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಏನ್ ಸಮಸ್ಯೆ ಬರುತ್ತೆ ಅಂತ ಹೇಳ್ತೀನಿ. ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬ್ರೈನ್ಗೆ ಎಫೆಕ್ಟ್ ಆಗ್ಬೋದು, ಕೋಮಾಗ್ ಹೋಗ್ಬೋದು, ಬೇರೆ ಅಂಗಗಳಿಗೆ ಡ್ಯಾಮೇಜ್ ಆಗ್ಬೋದು, ಮೆಮೊರಿ ಲಾಸ್ ಆಗ್ಬೋದು. ಹಾಗಾಗಿ ಲೋ ಶುಗರ್ ಇರೋದನ್ನ ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಆಕ್ಚುಲಿ ಲೋ ಶುಗರ್ ಏನಕ್ಕಾಗುತ್ತೆ ಅಂತ ನೀವೇನಾದ್ರೂ ಕೇಳಿದ್ರೆ, ಸರಿಯಾದ ಟೈಮ್ಗೆ ಊಟ ಮಾಡ್ಲಿಲ್ಲ ಅಂದ್ರೆ, ಜಾಸ್ತಿ ಹಸಿವಾಗಿದ್ರೆ, ಜಾಸ್ತಿ ಇನ್ಸುಲಿನ್ ಏನಾದ್ರು ತಗೊಂಡ್ಬಿಟ್ರೆ, ಅಥವಾ ತಪ್ಪಾಗಿ ಇನ್ಸುಲಿನ್ ಏನಾದ್ರು ತಗೊಂಡ್ರೆ, ಊಟ ಮಾಡದೆ ಬರೀ ಜಾಸ್ತಿ ಡ್ರಿಂಕ್ಸೇ ಮಾಡ್ಕೊಂಡಿದ್ರೆ, ರಾಂಗ್ ಟೈಮಲ್ಲೆಲ್ಲ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ರೆ, ಆಮೇಲೆ ಸರಿಯಾಗಿ ಫುಡ್ಗಳನ್ನ ತಿನ್ಲಿಲ್ಲ ಅಂತಂದ್ರೆ, ಜಾಸ್ತಿ ಎಕ್ಸರ್ಸೈಸ್ ಮಾಡಿದ್ರೆ, ಆಮೇಲೆ ಕಿಡ್ನಿ ಫೇಲ್ಯೂರ್ ಆದ್ರೆ, ಲೋ ಶುಗರ್ ಇರೋರು ಹೇಗೆ ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಕೇಳಿದ್ರೆ, ಸ್ಟಾರ್ಟಿಂಗ್ ನಾನು ಏನ್ ಹೇಳೋದು ಅದನ್ನೆಲ್ಲ ಪಾಲಿಸಿ. ಅದ್ರ ಜೊತೆಗೆ ಇಮಿಡಿಯೇಟ್ ಲೋ ಶುಗರ್ ಆದ ತಕ್ಷಣ ನಾನು ಆಗ್ಲೇ ಹೇಳ್ದಂತಹ ಲಕ್ಷಣಗಳೆಲ್ಲ ಕಂಡು ಬಂತು ಅಂತಂದ್ರೆ, ಯಾವಾಗ್ಲೂ ಮನೇಲಿ ಒಂದು ಗ್ಲೂಕೋಸ್ ಪ್ಯಾಕೆಟ್ ನ ಇಟ್ಕೊಳ್ಳಿ. 3 ಸ್ಪೂನ್ ಗ್ಲೂಕೋಸ್ಗೆ 1 ಗ್ಲಾಸ್ ಒಳಗಡೆ ನೀರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕುಡೀರಿ. ಒಂದ್ 15 ನಿಮಿಷ ವೆಯ್ಟ್ ಮಾಡಿ, ಶುಗರ್ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ ನಿಮ್ಗೆ. ಆಗ್ಲಿಲ್ಲ ಅಂದ್ರೆ ತಿರ್ಗಾ 3 ಸ್ಪೂನು ಇನ್ನೊಂದ್ ಗ್ಲಾಸ್ ವಾಟರ್ ಒಳಗಡೆ ಹಾಕ್ಬಿಟ್ಟು ಕುಡೀರಿ, ಅವಾಗ ಇನ್ಕ್ರೀಸ್ ಆಗುತ್ತೆ. ಅವಾಗ್ಲೂ ನಿಮ್ಗೆ ಇನ್ಕ್ರೀಸ್ ಆಗ್ಲಿಲ್ಲ ಅಂದ್ರೆ ಇಮಿಡಿಯೇಟ್ ಡಾಕ್ಟರ್ನ ಹೋಗಿ ಮೀಟ್ ಮಾಡಿ. ಇನ್ನೊಂದು, ಲೋ ಶುಗರ್ ಆಯ್ತು ಅಂದ ತಕ್ಷಣ ಜಾಸ್ತಿ ಚಾಕ್ಲೇಟ್ಸ್ ತಿನ್ನೋದು, ಸ್ವೀಟ್ಸ್ ತಿನ್ನೋದು ಈ ರೀತಿ ಅಭ್ಯಾಸ ಮಾಡ್ಕೊಳಕ್ ಹೋಗ್ಬೇಡಿ. ಅದರಿಂದ ಬೇರೆ ತರ ಕಾಯಿಲೆಗಳೆಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಬದಲಾಗಿ ಗ್ಲೂಕೋಸ್ನ ಯೂಸ್ ಮಾಡಿ. ಲೋ ಶುಗರ್ ಇರೋರು ಆಗಿಂದಾಗೆ ಬ್ಲಡ್ ಟೆಸ್ಟ್ ಮಾಡ್ಕೊಂಡು ನೋಡ್ಕೊಳ್ತಾ ಇರೋದು ತುಂಬಾ ಒಳ್ಳೇದು. ಆಮೇಲೆ ಡಾಕ್ಟರ್ ಹತ್ರ ಹೇಳ್ಬಿಟ್ಟು ನೀವು ಕರೆಕ್ಟ್ ಆಗಿ ಟ್ಯಾಬ್ಲೆಟ್ಸ್ಗಳನ್ನ, ಮೆಡಿಕೇಶನ್ಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇರಿ. ಆಗಿಂದಾಗೆ ಕಿಡ್ನಿ ಕರೆಕ್ಟ್ ಆಗಿ ಫಂಕ್ಷನ್ ಆಗ್ತಿದ್ಯಾ ಅಂತ ತಿಳ್ಕೊಳ್ಳೋದಕ್ಕೆ ಅದನ್ನ ಟೆಸ್ಟ್ ಎಲ್ಲ ಮಾಡ್ಕೊಂಡು ನೋಡ್ಕೊಳ್ಳಿ. ಲೋ ಶುಗರ್ ಇರೋರ್ಗೆ ಕ್ಯಾರೆಟ್ ಒಳ್ಳೇದು, ಕೊಬ್ಬರಿ ಎಣ್ಣೆ ಒಳ್ಳೇದು, ತುಪ್ಪ ಒಳ್ಳೇದು, ಚಕ್ಕೆ ಒಳ್ಳೇದು, ಆಮ್ಲ ಒಳ್ಳೇದು, ಅಶ್ವಗಂಧ ಒಳ್ಳೇದು, ಬೇವಿನ ಸೊಪ್ಪು ಒಳ್ಳೇದು. ಶುಗರ್ ಜಾಸ್ತಿ ಆಯ್ತು ಅಂದ್ರೆ ಅದನ್ನ ಹೈಪರ್ ಗ್ಲೈಸಿಮಿಯಾ ಅಂತ ಕರೀತಾರೆ. ಶುಗರ್ ಜಾಸ್ತಿ ಆದಾಗ ಯಾವ ರೀತಿ ಲಕ್ಷಣಗಳು ಕಂಡು ಬರುತ್ತೆ ಅಂದ್ರೆ, ತುಂಬಾ ಬಾಯಾರಿಕೆ ಆಗುತ್ತೆ, ಆಗಿಂದಾಗೆ ಮೂತ್ರ ವಿಸರ್ಜನೆಗೆ ಹೋಗ್ಬೇಕು ಅನ್ಸುತ್ತೆ, ತಲೆನೋವಿರುತ್ತೆ, ತುಂಬಾ ಹಸಿವಿರುತ್ತೆ, ಕಣ್ಣು ಬ್ಲರ್ ಆಗುತ್ತೆ, ತುಂಬಾ ಸುಸ್ತಾಗುತ್ತೆ, ಮಲಬದ್ಧತೆ ಪ್ರಾಬ್ಲಮ್ ಇರುತ್ತೆ, ಗಾಯ ಆದ್ರೆ ತುಂಬಾ ನಿಧಾನವಾಗಿ ವಾಸಿ ಆಗುತ್ತೆ, ಸಣ್ಣ ಆಗ್ತಾರೆ, ವೆಜಿನಲ್ ಇನ್ಫೆಕ್ಷನ್ಸ್ ಆಗುತ್ತೆ, ಸ್ಕಿನ್ ಡಿಸೀಸ್ಗಳು ಬರುತ್ತೆ. ಸೊ ಈ ರೀತಿ ಲಕ್ಷಣಗಳನ್ನ ನೀವು ನೋಡ್ತೀರಾ. ಇದನ್ನ ನೀವೇನಾದ್ರೂ ಕಂಟ್ರೋಲ್ ತರ್ಲಿಲ್ಲ ಅಂತಂದ್ರೆ ಕಣ್ಣಿಗೆ ಎಫೆಕ್ಟ್ ಬೀಳುತ್ತೆ, ರೆಟಿನೋಪತಿ, ಕಿಡ್ನಿಗೆ ಸಮಸ್ಯೆ ಆಗುತ್ತೆ, ನರಗಳಿಗೆ ಸಮಸ್ಯೆ ಆಗುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರುತ್ತೆ. ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ರೆ, ನಾನು ಸ್ಟಾರ್ಟಿಂಗ್ ಹೇಳೋದನ್ನೆಲ್ಲ ಅದನ್ನೆಲ್ಲವನ್ನು ಫಾಲೋ ಮಾಡಿ. ಅದ್ರ ಜೊತೆಗೆ ಪ್ರತಿದಿನ ರಾತ್ರಿ ನೀವು ಮಲಗಬೇಕಾದ್ರೆ ಅರ್ಧ ಸ್ಪೂನಷ್ಟು ಮೆಂತೆ, ಕಾಲು ಚಮಚ ಅಷ್ಟು ಕಪ್ಪು ಜೀರಿಗೆ, 30 ಕಾಳಷ್ಟು ಕಡಲೆಕಾಳು, ಇಷ್ಟನ್ನು ನೀರಲ್ಲಿ ನೆನೆಯಾಕಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಇದನ್ನ ನಿಧಾನವಾಗಿ ಅದ್ಬಿಟ್ಟು ಆ ನೀರನ್ನು ಕೂಡ ಕುಡೀರಿ. ಈ ರೀತಿ ಕಂಟಿನ್ಯೂಸ್ ಆಗಿ 1 ಮಂತ್ ಮಾಡಿ ನೀವು ನಿಮ್ಮ ವ್ಯಾಲ್ಯೂಸಲ್ಲೇ ನೀವು ಸಾಕಷ್ಟು ವೇರಿಯೇಷನ್ನ ನೋಡ್ತೀರಾ. ಫೇಮಸ್ ಆಯುರ್ವೇದಿಕ್ ಡಾಕ್ಟರು ರಾಜೀವ್ ದೀಕ್ಷಿತ್ ಅವರು ಶುಗರ್ ಪೇಷಂಟ್ಗೆ ಅಂತ ಹೇಳಿ ಒಂದು ಪೌಡರ್ನ ಹೇಳ್ತಾರೆ, ಆಯುರ್ವೇದಿಕ್ ಪೌಡರ್. ಅದನ್ನ ನೀವು ಮನೇಲೇ ರೆಡಿ ಮಾಡ್ಕೋಬಹುದು. ಅದನ್ನ ನಿಮ್ಗೆ ಹೇಳ್ತೀನಿ ಇಲ್ಲಿ. 100 ಗ್ರಾಮ್ ಮೆಂತೆ, 100 ಗ್ರಾಮ್ ತೇಜ್ಪತ್ತಾ ಪೌಡರು, 100 ಗ್ರಾಮ್ ನೇರಳೆ ಹಣ್ಣಿನ ಬೀಜದ ಪೌಡರು, 250 ಗ್ರಾಮ್ ಬೇಲ್ಪತ್ರೆ ಪೌಡ್ರು, ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಇದೆಲ್ಲವೂ ಕೂಡ ನೀವು ಬೇಕು ಅಂದ್ರೆ ಆನ್ಲೈನ್ ಅಲ್ಲೂ ಸಿಗುತ್ತೆ, ಮನೆಯಲ್ಲಿ ನೀವೇ ಖುದ್ದಾಗಿ ಪೌಡರ್ ಕೂಡ ಮಾಡ್ಕೊಬಹುದು. ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಕೇಳಿದ್ರೆ, ಬೆಳಗ್ಗೆ ಮತ್ತೆ ರಾತ್ರಿ ತಿಂಡಿ ತಿನ್ನೋಕ್ಕಿಂತ ಅರ್ಧ ಗಂಟೆ ಮುಂಚೆ 1 ಸ್ಪೂನ್ ಅಷ್ಟು ಪೌಡರ್ನ 1 ಗ್ಲಾಸ್ ಅಷ್ಟು ಉಗುರು ಬೆಚ್ಚಗಿರೋ ನೀರಿಗೆ ಹಾಕ್ಬಿಟ್ಟು ನೀವು ಕುಡೀರಿ. ಈ ರೀತಿ ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬಂದ್ರೆ ಶುಗರು ರಿವರ್ಸ್ ಆಗುತ್ತೆ, ಶುಗರ್ ಕಂಟ್ರೋಲ್ಗೆ ಬರುತ್ತೆ. ಈ ಲಕ್ಷಣಗಳೇನ್ ಹೇಳೋದು ಅದೆಲ್ಲವೂ ಕೂಡ ಹೋಗುತ್ತೆ. ತುಂಬಾ ಜನ ಕೇಳ್ತಾ ಇರ್ತಾರೆ, ಎಷ್ಟು ಬೇಗ ಶುಗರ್ ಕಂಟ್ರೋಲ್ಗೆ ಬರುತ್ತೆ ಮತ್ತೆ ಎಷ್ಟು ಬೇಗ ಇದನ್ನ ರಿವರ್ಸ್ ಮಾಡ್ಬೋದು ಅಂತ. ಅದು ನಿಮ್ಮಲ್ಲಿ ಡಿಪೆಂಡ್ ಆಗಿರತ್ತೆ. ಎಷ್ಟು ವರ್ಷದಿಂದ ನಿಮ್ ಕಾಯಿಲೆ ಇದೆ, ಎಷ್ಟರ ಮಟ್ಟಿಗೆ ನೀವು ನೋಡ್ಕೊಂತೀರಾ, ಎಷ್ಟರ ಮಟ್ಟಿಗೆ ನೀವು ಹಾಳು ಮಾಡಿದೀರಾ, ಎಷ್ಟರ ಮಟ್ಟಿಗೆ ಡಿಸಿಪ್ಲಿನ್ ಆಗಿ ಡೈಲಿ ಇದನ್ನ ಫಾಲೋ ಮಾಡ್ತೀರಾ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಅದ್ರ ಮೇಲೆ ಡಿಪೆಂಡ್ ಆಗಿರತ್ತೆ. ಶುಗರ್ ಪೇಷಂಟ್ಗಳು ಈ ರೀತಿ ಅವ್ರ ಲೈಫಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡು ನ್ಯಾಚುರಲ್ ಆಗಿ ನೀವು ಈ ರೀತಿ ಫುಡ್ಗಳನ್ನ ತಿನ್ನೋದ್ರಿಂದ ನ್ಯಾಚುರಲ್ ಆಗಿ ಶುಗರು ಕೂಡ ಕಂಟ್ರೋಲ್ಗೆ ಬರುತ್ತೆ. ನಿಮ್ಗೇನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಸ್ಗಳು ಬೇಕು ಅಂದ್ರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.